ಶ್ರೀನಿವಾಸ ಗುರೋ ರಾಘವೇಂದ್ರ ಹರೇ ಪಾಂಡುರಂಗ. ನಾವು ಕಳೆದ ಮೂರು ಭಾಗಗಳಲ್ಲಿ ವಿಚಾರವನ್ನು ತಿಳ್ಕೊಂಡ್ವಿ. ಏನು, ಯು ಆಕಾರದಲ್ಲಿ ಗೋಪಿಚಂದ್ರನ ತಿಲಕವನ್ನು ಇಟ್ಕೊಂಡ್ವಿ, ಮತ್ತೆ ಕೆಂಪು ಕುಂಕುಮ ಮತ್ತೆ ಕಪ್ಪು ಕುಂಕುಮವನ್ನು ಧರಿಸಿದ್ವಿ. ಮತ್ತೆ ಮುಂದಿನ ಭಾಗದಲ್ಲಿ ಅವರ ದೇವರ ಚಿಂತನೆಯನ್ನ ಮಾಡಿದ್ವಿ. ಈ ಭಾಗದಲ್ಲಿ, ಇವತ್ತಿನ ಭಾಗದಲ್ಲಿ ಏನಪ್ಪಾ ಅಂತಂದ್ರೆ, ಈ ತಿಲಕದ ಧಾರಣೆಯಿಂದ ನಮಗೆ ಆಗುವ ಪ್ರಯೋಜನ ಅದನ್ನು ತಿಳ್ಕೊಂಡ್ವಿ. ಅವ್ರೇನ್ ಮಾಡಿದ್ದಾರೆ, ಮೋಕ್ಷ ಮಾರ್ಗವನ್ನ ತೋರಿಸ್ಲಿಕ್ಕಾಗಿ ಪಾಂಡುರಂಗ ರುಕ್ಮಿಣಿಯರು ಜೊತೆ ಜೊತೆಲೇ ಇರ್ತಾರೆ ಅಂತ. ನೋಡಿ ಎಂತ ಅದ್ಭುತ. ಸೊ ಈ ರೀತಿಯಾಗಿ ತಿಲಕ ಧಾರಣೆ ಮಾಡೋದ್ರಿಂದ ಮೂರ್ ಮೂರು ತರಹ ನಮಗೆ ಅದರಿಂದ ಆಗ್ತಕ್ಕಂಥ ಲಾಭ. ಜೊತೆಗೆ ಇನ್ನೊಂದು ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀವಿ, ಏನಾರು ಹೆಚ್ಚು ಕಮ್ಮಿ ಆಯ್ತು ಅಂತ ಇಟ್ಕೊಳ್ಳಿ, ಅಯ್ಯೋ ನನ್ನ ಹಣೆ ಬರಹ ಚೆನ್ನಾಗಿರ್ಲಿಲ್ಲ, ನಾನು ಏನ್ ಮಾಡಿ ಹೋಗ್ತಾ ಇದ್ದೆ, ನನ್ನ ಹಣೆ ಬರಹಪ್ಪ ನಮ್ದು ಏನು ಹಾಳಾಗೋಯ್ತು, ಎಷ್ಟು ಚೆನ್ನಾಗಿರ್ಬೇಕು, ನನ್ನ ಹಣೆ ಬರಹ ಹಿಂಗಾಗೋಯ್ತು ಅಂತೇಳಿ ಪೇಚಾಡ್ತೀವಿ. ಹೌದಲ್ಲ? ಆ ಪೇಚಾಡೋ ಕಾರಣ ಏನಪ್ಪಾ ಅಂದ್ರೆ, ಭಗವಂತ ಬರೆದಿರ್ತಾನೆ, ನಿನ್ನ ಹಣೆ ಬರಲಿ ಇದನ್ನೇ ಅನುಭವಿಸು ಬರೆದಿರ್ತಾನೆ ಅಲ್ವಾ? ಆದ್ರೆ ಈ ತಿಲಕ ಧಾರಣೆ ಮಾಡುವುದರಿಂದ ಏನೇನೆಲ್ಲ ಕೆಟ್ಟದನ್ನ ನಮಗೆ ಬರೆದಿರ್ತಾನೋ ಅದೆಲ್ಲವೂ ಕೂಡ ಅಳಸಿ ನಮ್ಮ ಸನ್ಮಾರ್ಗದಲ್ಲಿ ಹೋಗುವಾಗೆ ಸ್ವಲ್ಪ ಆಗುತ್ತೆ, ಏಟ್ ಬೀಳುತ್ತೆ, ಆದ್ರೆ ಜೋರಾಗಿ ಇಟ್ಕೊಳ್ಳಲ್ಲ. ಕೈ ಕಾಲು ಮುರಿದೋಗೋ ಸ್ಥಿತಿ ಆಗಿರುತ್ತೆ, ಬರೆದಿರ್ತಾನೆ ನಿಮ್ಗೆ ಇಪ್ಪತ್ತೈದನೇ ವರ್ಷದಲ್ಲಿ ಹಂದ್ರ ರಾತ್ರಿ ಹನ್ನೆರಡು ಗಂಟೆಗೆ ಆಕ್ಸಿಡೆಂಟ್ ಆಗಿ ಕೈ ಕಾಲು ಮುರಿದೋಗಿರುತ್ತೆ ಅಂತ ಬರೆದಿರ್ತಾನೆ. ಅವಾಗ ಈ ತಿಲಕ ಧಾರಣೆ ಮಾಡುವುದರಿಂದ ಕೈ ಕಾಲು ಮುರಿಯಲ್ಲ, ಕೈ ಕಾಲು ಏಟ್ ಬೀಳುತ್ತೆ, ಆದ್ರೆ ತಡ್ಕೊಂಡು ಓಡಾಡೋರು ಮಾಡ್ತಾನೆ. ಅದೊಂದು ಏಟ್ ಬೀಳೋದಂತೂ ಗ್ಯಾರಂಟಿ, ಆದ್ರೆ ಏಟ್ ಬೀಳೋದ್ರಲ್ಲಿ ಸ್ವಲ್ಪ ಕೊಂಚ ಸಡಲಿಸ್ತಾನೆ, ಒಂದ್ ಸ್ವಲ್ಪ ಬಾರ್ಗೇನ್ ಮಾಡಿ ನಿಮ್ಗೆ ಸ್ವಲ್ಪ ಕಡಿಮೆ ಮಾಡ್ತೀನಪ್ಪ. ಈ ಕಾರಣಕ್ಕೋಸ್ಕರ ನಾವು ನಾವು ತಿಲಕ ಧಾರಣೆಯನ್ನ ಮಾಡ್ತೀವಿ. ಸೊ ತಿಲಕ ಧಾರಣೆ ಮಾಡುವುದರ ಮಹತ್ವವನ್ನು ತಿಳಿದಾಗ ನಾವೆಲ್ಲರೂ ಕೂಡ ಇದನ್ನ ಅನುಭವಿಸ್ಬೇಕು. ಯಾಕೆ ಇವ್ರಿಗೂ ಕೂಡ ಯಾರು ಹೇಳಿಲ್ಲ, ಹೋದ್ರೆ ಯಾರು ಹೇಳಿದ್ರೆ ನಮಗೆ, ನಿಮ್ಗೆ ಯಾರು ಹೇಳಿ ಸುಮ್ಮನೆ ಎಲ್ಲ ಇಟ್ಕೋತಾರ ಇಟ್ಕೋತಿದೀವಿ. ಆದ್ರೆ ಅದರ ಕಾರಣವನ್ನ ಯಾರು ಹೇಳದ್ರಿಂದ ಎಷ್ಟೋ ಜನಕ್ಕೆ ಅದರ ಅರಿವಿಲ್ಲದೆ ಇಟ್ಕೊಂಡ್ರು ಒಂದೇ, ಇಟ್ಕೊಳ್ಳದೆ ಇದ್ರು ಒಂದೇ. ಅದನ್ನ ಯಾಕೆ ಇಟ್ಕೋಬೇಕು, ಆರಾಮಾಗಿ ಇಟ್ಕೋಣ, ಆರಾಮ ಓಡಾಡ್ಕೊಂಡಿರೋಣ, ಆ ಭಾವನೆ ಬೆಳಿಬಾರ್ದು ಅನ್ನೋಕ್ಕೋಸ್ಕರ ಈ ಒಂದು ಚಿಂತನೆಯನ್ನ ನಮ್ಮ ಅನುಸಂಧಾನ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಈ ತಿಲಕಧಾರಣೆಯನ್ನ ಪ್ರತಿಯೊಬ್ಬರು ಪ್ರತಿದಿನ ಬೆಳಿಗ್ಗೆ ಹಚ್ಕೊಂಡ್ರೆ ಸಂಜೆ ತನಕ ಯಾವಾಗಲೂ ನಮ್ಮ ತಿಲಕಧಾರಣೆ ಇರಬೇಕು. ಆಮೇಲೆ ತಿಲಕಧಾರಣೆ ಮಾಡೋದ್ರಿಂದ ಎಷ್ಟು ಲಕ್ಷಣ ಇರುತ್ತೆ. ತಾಯಿ ತಾಯಿಂದ್ರು ನಿಜವಾದ ಭಗವಂತ ಬಂದು ನಿಂತೇನೆ, ರುಕ್ಮಿಣಿ ಬಂದು ನಿಂತೇನೆ ಅನ್ನೋ ಭಾವನೆ ಬರುತ್ತೆ ಆ ಹಚ್ಚುವುದರಿಂದ. ಅದು ಹಚ್ಚುವುದರಿಂದ ಏನಾಗುತ್ತೆ, ಬೇರೆಯವರು ಕೂಡ ಆತ್ಮವಿಶ್ವಾಸದಿಂದ ನಮ್ಮನ್ನು ಮಾತಾಡಿಸ್ಲಿಕ್ಕೆ, ನಾವು ಅವ್ರ ಜೊತೆ ಮಾತಾಡಲಿಕ್ಕೆ, ಆ ಚಿಹ್ನೆ ಧರಿಸಿರ್ತಕ್ಕಂಥ ನೋಡಿರ್ತಕ್ಕಂತೆ ಅನೇಕ ಪಾಪಗಳೆಲ್ಲ ಪರಿಹಾರ ಆಗುತ್ತೆ. ಚಿಹ್ನೆ ಧರಿಸಿರ್ತಕ್ಕಂತಹ ಹಣೆಯನ್ನ ನಾವು ನೋಡಿದ್ರೆ ಸಾಕು, ಅಂತಹ ಪವರ್ ಇರ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಈ ತಿಲಕಧಾರಣೆಯನ್ನ ನಾವು ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ, ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ ಹರೇ ಪಾಂಡುರಂಗ.